ಪ್ರಿಯ ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ. ಈಗೊಂದು ಸ್ತ್ರೀಗೆ ಪುರುಷ ವಶೀಕರಣ ಯಂತ್ರ, ಇದನ್ನು ಮಂತ್ರನೂ ಇದೆ ಯಂತ್ರನೂ ಇದೆ. ಸ್ತ್ರೀಗೆ ಪುರುಷ ವಶ್ಯ ಮಾಡ್ಕೊಳ್ಳೋದು, ಗಂಡ ಆಗಿರ್ಬೋದು ಮತ್ತು ಇನ್ನು ಅಣ್ಣ ತಮ್ಮದಿರಾಗಿರ್ಬೋದು. ಅಂದರೆ ವಶ್ಯ ಅಂದರೆ ಬೇರೆ ಬೇರೆ ತಪ್ಪಾಗಿ ತಿಳ್ಕೊಬೇಡಿ. ಅವ್ರನ್ನ ನಮ್ಮ ಒಂದು ಪ್ರೀತಿ ವಿಶ್ವಾಸನ ನಾವು ಗಳಿಸ್ಬೇಕು ಅಂದಾಗ ಅವ್ರನ್ನ ನಮ್ಮನ್ನು ನೋಡಿದವರು ಕಿಡಿ ಕಿಡಿ ಅಂತಿರ್ತಾರೆ. ಅವ್ರನ್ನ ನಮ್ಮಲ್ಲಿ ಒಂದು ಪ್ರೀತಿ ವಿಶ್ವಾಸನ ಗಳಿಸುವಂಥದ್ದು ವಶ್ಯ. ಅಂದರೆ ನೀವು ಬೇರೆ ಬೇರೆ ತಪ್ಪು ತಪ್ಪಾಗಿ ವಶ್ಯ ಮಾಡ್ಕೊಬಿಡೋದು ಅಂದ್ಕೋಬೇಡಿ. ವಶ್ಯ ಅನ್ನೋದರಲ್ಲಿ ಎಷ್ಟೋ ಇದ್ದಾವೆ ವಿಧಾನಗಳು. ಗಂಡನ್ನು ನಮ್ಮ ಮೇಲೆ ಒಂದು ಪ್ರೀತಿ ವಿಶ್ವಾಸ ಬರೋಂಗೆ ಇಂಥದ್ದೆಲ್ಲ ಅನ್ನೋದಕ್ಕೆ ಒಂದು ವಶ್ಯ. ಇದನ್ನು ನೀವು ಒಳ್ಳೆಯ ದಿವಸದಲ್ಲಿ, ಒಂದು ಶುಭ ಮುಹೂರ್ತದಲ್ಲಿ, ಅಂದರೆ ಇದು ರವಿವಾರ, ಭಾನುವಾರ, ಗುರುವಾರ ಇಂಥ ದಿವಸ, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ, ಇನ್ನು ಸ ಇದು ರಾವು ಸೂರ್ಯಗ್ರಹಣ ಚಂದ್ರಗ್ರಹಣದಲ್ಲಿ ನೀವು ಈ ಯಂತ್ರನ ಬರ್ಕೋಬೇಕು. ಅಂದರೆ ಸೂರ್ಯಗ್ರಹಣ ಚಂದ್ರಗ್ರಹಣ ಕಾಯೋದು ತುಂಬ ದಿವಸ ಆಗುತ್ತೆ. ಆದ್ದರಿಂದ ನಾವು ಮಂತ್ರಗಳು ಆ ದಿವಸ ಸಿದ್ಧಿ ಮಾಡ್ಕೊಬಿಟ್ರೆ ನಮಗೆ ಭಾಳ ವಿಶೇಷವಾದಂಥ ಈ ಮಂತ್ರಗಳನ್ನ ಸಿದ್ಧಿ ಮಾಡ್ಕೋಬೋದು. ಅದಕ್ಕಾಗಿ ನಿಮಗೆ ಒಂದು ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ನೀವು ಇದನ್ನು ಸಹ ಗ್ರಹಣ ಬರುವಾಗ ಕಾಯೋಕ್ಕಾಗಲ್ಲ ನಾವು, ಅದರಿಂದ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಸಿದ್ಧಿ ಮಾಡ್ಕೊಳ್ಳಿ. ಮತ್ತು ಇದನ್ನು ನೀವು ಬರಿಬೇಕಾಗಿರೋದು ಇದು ಒಂದು ಭಾನುವಾರನೋ ಗುರುವಾರನೋ ಇದನ್ನು ನೀವು ನಿಮಗೆ ಅದನ್ನು ಒಳ್ಳೆಯ ದಿವಸದಲ್ಲಿ ನೋಡಿ ಯಂತ್ರನ ಬರ್ಕೊಳ್ಳಿ. ತಾಮ್ರದ ಯಂತ್ರನ ಒಂದು ತಾಮ್ರದ ರೇಖೆಯಲ್ಲಿ ಇದನ್ನು ಸಿದ್ಧಿ ಮಾಡ್ಕೊಳ್ಳಿ. ಈ ಯಂತ್ರನ ಈ ರೀತಿಯಾಗಿ ಬರೀರಿ. ನೀವು ಇದನ್ನು ನೋಡ್ಕೊಳ್ಳಿ. ಇದನ್ನು ನೀವು ಈ ರೀತಿಯಾಗಿ ತ್ರಿಶೂಲಗಳವು, ಆ ತ್ರಿಶೂಲಗಳನ್ನು ಹಾಕಿ ತ್ರಿಶೂಲಗಳನ್ನ ಹಾಕಿ ಆ ಕಡೆ ಈ ಕಡೆ ಲಂ ಸಂ ಹುಂ ಅಂತ ಒಂ ಅಂತ ಬರೀರಿ. ಆಮೇಲೆ ಹಿಂ ಸಂ ಅಂತ ಬರೀರಿ, ರಂ ರಮ್ ಅಂತ ಬರೀರಿ. ಇದನ್ನೆಲ್ಲ ಬರೆದಾದ ನಂತರ ಮಧ್ಯದಲ್ಲಿ ನೀವು ಯಾವ ಪುರುಷರನ್ನ ನೀವು ನಿಮಗೆ ವಶಪಡಿಸ್ಕೋಬೇಕೋ ಅಂಥವ್ರದ್ದು ಹೆಸರನ್ನ ಮಾತ್ರ ಬರ್ಕೊಳ್ಳಿ. ಸ್ತ್ರೀಯರಿಗೆ ಇದರ ಗಂಡ ಇರ್ಬೋದು, ಗಂಡ ನಿಮ್ಮನ್ನು ಬಿಟ್ಟು ದೂರ ಆಗಿರ್ತಾರೆ, ಗಂಡ ನಿಮ್ಮನ್ನು ದೂರ ಆಗಿರ್ತಾರೆ, ನೀವು ಇಷ್ಟಪಟ್ಟವರು ನಿಮ್ಮಿಂದ ದೂರ ಆಗಿರ್ತಾರೆ. ಯಾರನ್ನು ಬೇಕಾದರೂ ಅಲ್ಲಿ ನೀವು ಬೇಕಾದಾಗ ನೀವು ಅದರ ಮಧ್ಯದಲ್ಲಿ ಹೆಸರು ಬರ್ಕೊಳ್ಳಿ. ಇದನ್ನು ಬರ್ಕೊಂಡು ಇದನ್ನು ನೀವು ನೀವು ಬರೆದು ಇದನ್ನು ಜಪ ಮಾಡೋ ಸಮಯ ಯಾವ ದಿಕ್ಕಿನಲ್ಲಿ ಅಂದರೆ ವಾಯು ದಿಕ್ಕಿನ ಮುಖ ಮಾಡ್ಕೊಂಡು ಕುತ್ಕೋಬೇಕು. ವಾಯು ದಿಕ್ಕಿಗೆ ನೀವು ಮುಖ ಮಾಡ್ಕೊಂಡು ಕುಳಿತ್ಕೊಂಡು ನೀವು ಎಂಟು ದಿವಸ ಇದಕ್ಕೆ ಪೂಜೆ ಮಾಡಬೇಕು. ಎಂಟು ದಿವಸ ಪ್ರತಿದಿನವೂ ಕೂಡ ಇದಕ್ಕೆ ನೀವು ಪೂಜೆ ಮಾಡು ಮಾಡಿ ಇದನ್ನು ಜಪ ಮಾಡಬೇಕಿರೋ ಮಂತ್ರ ಎಷ್ಟು ಅಂದರೆ ಎರಡು ಸಾವಿರ ಸರಿ ಜಪಿಸು, ಎರಡು ಸಾವಿರ ಮಾಡಬೇಕು ಇದನ್ನು. ಅಂದರೆ ಒಂದೇ ದಿವಸ ಮಾಡಬೇಕಾ ಅಂತ ಕೇಳ್ತೀರ ಎಷ್ಟೋ ಜನ. ಅಲ್ಲ, ನೀವು ಎರಡು ಸಾವಿರ ಆಗೋವರೆಗೂ ದಿನಕ್ಕೆ ನೂರು ನೂರು ಅಂತಲೂ ಮಾಡಿ. ಯಾಕೆ ತುಂಬ ದಿವಸ ಆಗೋಗ್ಬಿಡುತ್ತೆ ಅಂದರೆ ನೀವು ಒಂದು ಒಂದು ದಿವಸಕ್ಕೆ ಇನ್ನೂರು ಮುನ್ನೂರು ಸತಿ ಹಿಂಗೆ ಮಾಡ್ಕೊಳ್ಳಿ. ಮೂರು ಮಾಲೆ, ಎರಡು ಮಾಲೆ, ನಾಲ್ಕು ಮಾಲೆ ಹಿಂಗೆ ಮಾಡ್ಕೊಳ್ಳಿ. ಇಲ್ಲಿ ನೂರು ಇಪ್ಪತ್ತು ಸ ಇಪ್ಪ ಎರಡು ಸಾವಿರ ಸತಿ ಜಪ ಆಗಬೇಕು ಅಂದಾಗ ನೀವು ಎಂಟು ದಿವಸ ಪೂಜೆ ಮಾಡಬೇಕು. ಎಂಟು ದಿವಸ ಆದ ನಂತರ ನೀವು ಈ ಯಂತ್ರನ ತಗೊಂಡು ಇದಕ್ಕೆ ನೀವು ನೈವೇದ್ಯ ಇಡಬೇಕು. ಇದಕ್ಕೆ ನೈವೇದ್ಯ ಇದನ್ನು ದಿನನಿತ್ಯನೂ ಕೂಡ ನೈ ಪಾಯಸದ ನೈವೇದ್ಯ ಇಡಬೇಕು. ಇದಕ್ಕೆ ಪಾಯಸದ ನೈವೇದ್ಯ ಮಾಡಿ ಇದನ್ನಿಡಬೇಕು. ಮಾಡಿ ಇದನ್ನು ನೀವು ಇಡೋದ್ರಿಂದ ನಿಮಗೆ ಮಂತ್ರವನ್ನು ಜಪಿಸ್ಕೊಂಡು ಇದನ್ನು ನೀವು ಇದನ್ನು ನೈವೇದ್ಯ ಇಡಬೇಕು. ಧೂಪ ದೀಪ ನೈವೇದ್ಯ ಪ್ರಾಣ ಪ್ರತಿಷ್ಠೆ ಎಲ್ಲ ಮಾಡಬೇಕು ಯಂತ್ರ. ಇದಾದ ನಂತರ ಎಂಟು ದಿವಸ ಆದ ನಂತರ ಈ ಮಂತ್ರಕ್ಕೆ ಎರಡು ಸಾವಿರ ಜಪ ಆದ ನಂತರ ಈ ಮ ಯಂತ್ರನ ನೀವು there there ಧರಿಸ್ಕೋಬೇಕು. ಧರಿಸ್ಕೊಳ್ಳೋದ್ರಿಂದ ನಿಮಗೆ ಸರ್ವಜನ ಸಮ್ಮೋಹನವಾಗ್ತಾರೆ, ಸರ್ವಜನ ಸಮ್ಮೋಹನವಾಗ್ತಾರೆ. ಸ್ತ್ರೀಯರಿಗೆ ನಿಮಗೆ ಎಷ್ಟು ಜನಗಳು ಅಂದರೆ ನಿಮಗೆ ಸಮ್ಮೋಹಿತರಾಗ್ತಾರೆ. ಸ್ತ್ರೀಯರಿಗೆ ತಮ್ಮ ಪುರುಷರು ಕೂಡ, ನಿಮ್ಮ ಪುರುಷರು ಅಂದರೆ ನಿಮ್ಮ ಗಂಡರು ಕೂಡ ನಿಮ್ಗೆ ವಶವಾಗ್ತಾರೆ, ನಿಮಗೆ ನಿಮ್ಮ ಗಂಡಂದಿರು ವಶವಾಗ್ತಾರೆ. ಮತ್ತು ಇನ್ನೂ ಹಲವಾರು ಜನ ನಿಮಗೆ ಸಂಮೋಹನರಾಗ್ತಾರೆ. ಸಂಮೋಹನ ಆದಂಥ ಒಂದು ಅದ್ಭುತವಾದಂಥ ಒಂದು, ನೋಡೋದಕ್ಕೆ ಚಿಕ್ಕದಾಗಿದೆ ಯಂತ್ರ, ಆದರೆ ಇದು ಭಾಳ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಇದನ್ನು ಈ ರೀತಿಯಾಗಿ ನೀವು ನಿಮ್ಮ ಗಂಡರನ್ನ ನೀವು ವಶದಲ್ಲಿ ಇಟ್ಕೋಬೇಕು ಅಂದರೆ ಈ ರೀತಿಯಾಗಿ ಮಾಡಿ ನೀವು ಯಂತ್ರನ ಧರಿಸ್ಕೊಳ್ಳೋದ್ರಿಂದ ನಿಮಗೆ ಭಾಳ ಅದ್ಭುತವಾದಂಥ ನಿಮ್ಮ ಪತಿ ನಿಮ್ಮ ಕಡೆಯೇ ಇರ್ತಾರೆ, ನಿಮ್ಗೆ ಇಷ್ಟಪಟ್ಟವರು ನಿಮ್ಮ ಹತ್ರನೇ ಇರ್ತಾರೆ, ನಿಮ್ಮನ್ನು ಬಿಟ್ಟು ದೂರ ಎಲ್ಲೂ ಹೋಗಲ್ಲ. ಇದನ್ನು ಈ ರೀತಿಯಾಗಿ ನೆಮ್ಮದಿ ನೆಮ್ ನಂಬಿಕೆ ಇಟ್ಟು ಪೂಜೆ ಮಾಡಿದ್ರೆ ನಿಮ್ಮವರು ನಿಮ್ಮ ಹತ್ರನೇ ಇರ್ತಾರೆ, ಬೇರೆ ಕಡೆ ಎಲ್ಲೂ ಹೋಗಲ್ಲ. ಈ ಮಂತ್ರನ ಜಪಿಸಿ, ಕೆಳಗೆ ಮಂತ್ರ ಕೊಟ್ಟಿದ್ದೀನಿ, ಯಂತ್ರ ಇದೆ, ಇದು ಮಂತ್ರ ಜಪಿಸ್ಕೊಂಡು ನೀವು ಸಿದ್ಧಿ ಮಾಡ್ಕೊಳ್ಳಿ. ಇನ್ನೂ ಹಲವಾರು ತಂತ್ರಗಳಿದ್ದಾವೆ ಪ್ರಿಯ ವೀಕ್ಷಕರೇ, ಮತ್ತೆ ನಿಮಗೆ ನಾನು ಮತ್ತೆ ಹೇಳ್ತೀನಿ, ನಿಮಗೆ ಇನ್ನೂ ಹಲವಾರು ರೀತಿಯಲ್ಲಿ ನಿಮ್ಗೆ ತಿಳಿಸ್ಕೊಂಡು ಬರ್ತೀನಿ ಪ್ರಿಯ ವೀಕ್ಷಕರೇ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.